ಇವತ್ತು ಪರಿಶುದ್ಧ ಕ್ರಿಯೆಯಲ್ಲಿ ನಮ್ಮ ದಿನನಿತ್ಯದಲ್ಲಿ ನಾವು ಅನುಭವಿಸುವಂತಹ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಏನಿದೆ, ಹುಳಿ ತೇಗಿನ ಸಮಸ್ಯೆ, ಅಜೀರ್ಣದ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳಿಗೂ ಅತ್ಯಂತ ಉಪಯುಕ್ತವಾದಂತಹ ಮುದ್ರಗಳನ್ನು ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ಮೂರು ಮುದ್ರಗಳನ್ನು ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ವಾಯುಮುದ್ರಾ. ವಾಯುಮುದ್ರಾ ಯಾವ ರೀತಿ ಮಾಡೋದು? ಇದು ಹೆಬ್ಬೆರಳು, ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು, ಇದು ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು. ಈ ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳನ್ನು ಈ ರೀತಿಯಾಗಿ ಜೋಡಿಸಬೇಕು. ಇದು ವಾಯುಮುದ್ರಾ. ಈ ವಾಯುಮುದ್ರವನ್ನು ಕಡಿಮೆ ಅಂದರೂ ಹತ್ತು ನಿಮಿಷಗಳ ಕಾಲ ನಿರಂತರ ಖಾಲಿ ಹೊಟ್ಟೆಗೆ ಮಾಡೋದ್ರಿಂದ ನಿಮ್ಮ ಗ್ಯಾಸ್ಟ್ರಿಕ್ನ ಸಮಸ್ಯೆ ಏನಿದೆ ಅದಕ್ಕೆ ಉತ್ತಮವಾದಂತಹ ಪರಿಹಾರವನ್ನು ತಂದುಕೊಡುತ್ತೆ. ಮುಂದಿನ ಮುದ್ರಾ ಸಮಾನ ಮುದ್ರಾ. ಈಗಾಗಲೇ ನಾನು ಸಮಾನ ಮುದ್ರದ ಬಗ್ಗೆ ಕೆಲವಾರು ವಿಡಿಯೋದಲ್ಲಿ ಹೇಳಿದ್ದೇನೆ. ಇವತ್ತು ಈ ಒಂದು ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟಿರುವಂತಹ ಮುದ್ರಗಳಲ್ಲಿ ಈ ಸಮಾನ ಮುದ್ರ ಕೂಡ ಒಂದು. ಇದರಲ್ಲೂ ಇದು ಜೀರ್ಣಕ್ರಿಯೆಗೆ ಅತ್ಯಂತ ಉತ್ತಮ ರೀತಿಯ ಸಹಕಾರವನ್ನು ಮಾಡುತ್ತೆ. ಹಾಗೆಯೇ ಮಣಿಪುರಕ್ಕೆ ಸಂಬಂಧಪಟ್ಟ ಮುದ್ರ ಇದು ಯಾವುದು? ಸಮಾನ ಮುದ್ರಾ. ಹಾಗೆ ಇನ್ನೊಂದು ಮುದ್ರಾ ಅಪಾನವಾಯು ಮುದ್ರಾ. ಇದು ಹೆಬ್ಬೆರಳು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು, ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳು. ಹೆಬ್ಬೆರಳಿಗೆ ಈ ರೀತಿಯಾಗಿ ವಾಯುತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಬೆರಳನ್ನು ಈ ರೀತಿಯಾಗಿ ಜೋಡಿಸಿ ನಂತರ ಇದು ಆಕಾಶ ತತ್ವ, ಇದು ಪೃಥ್ವಿ ತತ್ವ. ಈ ಬೆರಳನ್ನು ಈ ರೀತಿಯಾಗಿ ಜೋಡಿಸಬೇಕು. ಇದು ಅಪಾನವಾಯು ಮುದ್ರಾ. ಈ ಮುದ್ರವನ್ನು ಮಾಡೋದ್ರಿಂದ ಹೃದಯಘಾತದ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ, ಅದರ ಜೊತೆಗೆ ಗ್ಯಾಸ್ಟ್ರಿಕ್ನ ಸಮಸ್ಯೆಯಿಂದ ಕೂಡ ಬಳಲ್ತಾ ಇದ್ದರೆ ಇದರಿಂದ ಉತ್ತಮವಾದಂತಹ ಫಲಿತಾಂಶವನ್ನು ಪಡಿಬೋದು. ಪ್ರತಿಯೊಂದು ಮುದ್ರಕ್ಕೂ ಅದರದ್ದೇ ಆದ ವಿಶೇಷತೆ ಇದೆ, ವೈಶಿಷ್ಟ್ಯತೆ ಇದೆ. ಆದರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅದನ್ನು ಯಾವ ರೀತಿ ಅಭ್ಯಾಸವನ್ನು ಮಾಡ್ತೇವೆ, ಹಾಗೆ ಎಷ್ಟು ಶ್ರದ್ಧೆಯಿಂದ ಮಾಡ್ತೇವೆ ಎನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರಗಳನ್ನು ನೋಡೋಣ. ಪರಿಶುದ್ಧ ಕ್ರಿಯಾ, ಎಲ್ಲರನ್ನ ಕ್ಷಮಿಸಿ, ಎಲ್ಲರ ಬಳಿ ಕ್ಷಮೆ ಕೇಳಿ ಮಾಡುವಂಥ ಕ್ರಿಯಾ. ಶುಭ ದಿನ.